ನೀನೇ ನನ್ನ ನಾಳೆಗಳು, ನೀನೇ
ಐಡಿಯಲ್ ಪಬ್ಬಾಸಿಗೆ ಬಂದೇವಿ. ಒಂದು ಐಸ್ ಕ್ರೀಮ್ ಟ್ರೈ ಮಾಡಲಿಲ್ಲ. ಈಗ ಹೊರಗೆ ಬಂದೇವ್ರಿ. ಉಷ್ಟ್ರು ಸೇರೆ ಎಂಟ್ರ್ ಆಗ್ಬಿಡ್ತೀನಿ. ಮಸ್ತ್ ಕಾಸಿ ವೈಬ್ಸ್ ಬರೋದಕ್ಕೆ.
ನೀನೇ ನನ್ನ ಕನಸುಗಳು.
ಫೈನಲಿ ನೋಡ್ರಿ, ನಂಗೆ ನೋಡಾಕ. ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ಹೊಸ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. RCD travel ಸ್ಟೋರೀಸಿನ ಇನ್ನೊಂದು ಟ್ರಾವೆಲ್ ಸ್ಟೋರೀಸಿಗೆ ನಿಮ್ಗೆ ಸ್ವಾಗತ ರೀ. ನಾವಿವತ್ತು ದೇವಿ ಮಂಗಳೂರು ಸೆಂಟ್ರಲ್ ಒಳಗೆ ನಾವು ವಿಜಯಪುರ ಮಂಗಳೂರು ಎಕ್ಸ್ಪ್ರೆಸ್ನ ಜರ್ನಿ ಮಾಡ್ಕೊಂಡು ಬಂದ್ವಿ. ಮಂಗಳೂರು ಸೆಂಟ್ರಲ್ ಒಳಗೆ ಒಂದು ಮಸ್ತ್ ಹೋಟೆಲ್ ನಿಮ್ಗೆ ಐತಿ, ಅದನ್ನು ರಿವ್ಯೂ ಮಾಡ್ಬೇಕು ಮತ್ತು ಸ್ವಲ್ಪ ಮಂಗಳೂರು ಅಡ್ಡಾಡೋಣ ಅಂತೇಳಿ ಟ್ರಾವೆಲ್ ಸ್ಟೋರೀಸ್ ಇರೋದು. ಅದಕ್ಕೆ ರೀ ನಾನು ಸ್ಟೇಷನ್ ಬಿಟ್ಟು ಹೊರಗೆ ಏನೇನೆಲ್ಲ ಮಾಡ್ತೇನೆ ಅಂತೇಳಿ ತೋರ್ಸೋಕೆ ಇರೋದು ನಮ್ಮ ಟ್ರಾವೆಲ್ ಸ್ಟೋರೀಸ್. ಈ ಸ್ಟೋರಿ ಒಳಗೆ ನಮ್ದು ಐತಿ ಮಂಗಳೂರು ಎಕ್ಸ್ಪ್ಲೋರಿಂಗ್. ಬರ್ರಿ ನೋಡೋಣ ಅಂತ ಏನೇನು ಇರುತ್ತೆ ಅಂತೇಳಿ. ಜಸ್ಟ್ ನಾನು ಹೇಳ್ದಂಗೆ ಈ ಟ್ರೈನಿಂದ ಅರವಾದೆ ಸೆಂಟ್ರಲ್ ರೈಲ್ವೆ ಸ್ಟೇಷನಿಂದ ಹೊರಗೆ ಹೋಗೋಡಕ್ಕನ ನಮ್ಮ ಹೋಟೆಲ್ ಐತಿ, ಯಾವುದಂತ ಎಲ್ಲ ತೋರಿಸ್ತಾನಂತ. ವಿಡಿಯೋನ ಪೂರ್ತಿ ನೋಡ್ರಿ ಮತ್ತು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಂಬಿಟ್ರಿ. ಹೊಸದವ್ರು ಅದ್ರ ಅಂದ್ರೆ ನಿಮ್ಗೆ ಹೇಳ್ತೀನಿ, ನಂದು ಇನ್ನೊಂದು ಚಾನಲ್ ಐತಿ RCD inside hit ಅಂತೇಳಿ, ಅದರೊಳಗೆ ನಾನು ಟ್ರೈನ್ ವಿಡಿಯೋಸ್ ಅಪ್ಲೋಡ್ ಮಾಡ್ತೇನೆ ರೀ. ಇದ್ರದ್ದು ಟ್ರೈನ್ ಜರ್ನಿ ನಿಮ್ಗೆ ಅದ್ರೊಳಗೆ ನೋಡೋಕೆ ಸಿಗುತ್ತಾ, ಹೋಗಿ ನೋಡ್ಕೊಂಬರ್ರಿ. ಇದು ಮಂಗಳೂರದ್ದು ವೆದರ ಫುಲ್ ಅನ್ಪ್ರೆಡಿಕ್ಟಬಲ್ ನೋಡ್ರಿ. ನಾವು ಫುಲ್ ರೂಟ್ ಒಳಗೆ ಬಂದೀವಿ, ಮಸ್ತ್ ಮಳೆ ಆಗತೈತೆ. ಹೆಂಗಂತಂತಂದ್ರೆ ಹೊರಗೆ ಕೈ ಹಾಕಕ್ಕಾಗತ್ತಿರ್ಕಿಲ್ಲ, ಅಷ್ಟು ತಂಪೈತೆ. ಬಟ್ ಏನು ಮಂಗಳೂರಿಗೆ ಎಂಟ್ರ್ ಆದಿವಲ್ಲ, ಫುಲ್ ಸೆಕೆ. ನನ್ನ ಮಕ ನೋಡ್ರೆ ಗೊತ್ತಾಗ್ತಿರ್ಬೋದು ನಿಮ್ಗೆ, ಭಾಳ ಹ್ಯೂಮಿಡ್ ಕಂಡೀಷನ್ ಐತ್ರಿ ಇಲ್ಲೇ. ಯಾವಾಗ ಚೇಂಜ್ ಆಗುತ್ತೆ ಅನ್ನೋದು ಹೇಳೋಕ್ಕಾಗಂಗಿಲ್ಲ. ನಾವು ಈಗ ಸ್ವಲ್ಪ ಬ್ರೇಕ್ಫಾಸ್ಟ್ ಮಾಡಕ್ಕೆ ಹೊಂಟೇವಿ, ಚೆಕಿನ್ ಟೈಮ್ ಡಿಲೇ ಆಗಿದ್ದಕ್ಕೆ. ಪಬ್ಬಾಸದ ಐಡಿಯಲ್ ಕೆಫೆಗೆ ಬಂದೇವು ನೋಡ್ರಿ ನಾವೀಗ ಬ್ರೇಕ್ಫಾಸ್ಟ್ ಮಾಡಕ್ಕೆ. ನಡ್ಕೊಂತನ ಬಂದೀವಿ, ಎಷ್ಟು 1-1.5 ಕಿಲೋಮೀಟ್ರ್ ಅಷ್ಟೇ ಆತ. ಯಾಕಂದ್ರೆ ಬೆಳಿಗ್ಗೆ ವಾಕ ಹೆಂಗೂ ಆಗುತ್ತೆ ರೀ ಅಂತೇಳಿ. ಬ್ರೇಕ್ಫಾಸ್ಟ್ ಒಳಗೆ ನೋಡ್ರಿ ಇಲ್ಲೇ ಮಲಬಾರ್ ಪರೋಟ ಐತಿ, ನೀರು ದೋಸೆ, ಮ್ಯಾಂಗ್ಳೂರ್ ಬಂದ್ರೆ ಅಂದ್ ಬಿಡೋಕ್ಕಾಗತ್ತ. ಮತ್ತು ಇಲ್ಲಿ ಬಜೆ ಐತಿ, ವೆಜ್ ಕಟ್ಲೇಟ, ಉಪ್ಪಿಟ್ಟ ಮತ್ತು ಬಿಸಿಬೇಳೆ ಭಾತ. ಮೊದಲ ಮಂಗ್ಳೂರು ಬಂದೇವು ಅಂದ್ರೆ ಫಸ್ಟ್ ಟ್ರೈ ಮಾಡ್ಬೇಕ ಮಂಗ್ಳೂರದ್ದು ನೀರು ದೋಸೆ. ಇನ್ನು ಬಿಸಿ ಬಿಸಿ ಐತ್ರಿ. ವೆಜ್ ಕರಿ ಜೊತೆ ಹಚ್ಕೊಂಡು ತಿನ್ನೋಣಂತ. ಹೆಂಗೆ ಟೇಸ್ಟ್ ಭಾಳ ಇಂಪಾರ್ಟೆಂಟ್ ಆಗತ್ತೆ. ಏನು ಸಾಫ್ಟ್ ಐತ್ರಿ ಅದು. ಹೆಂಗೆ ಫೀಲ್ ಆಗತ್ತಂದ್ರೆ ಏನೋ ಒಂದು ಐಸ್ ಕ್ರೀಮ್ ತಿನ್ನತ್ತೀರ ಅನ್ನೋರ್ಗತೆ ಫೀಲ್ ಆಗತ್ತೆ. ಐಡಿಯಲ್ ಪಬ್ಬಾಸಿಗೆ ಬಂದೀವಿ. ಒಂದು ಐಸ್ ಕ್ರೀಮ್ ಟ್ರೈ ಮಾಡಲಿಲ್ಲ ಅಂದ್ರೆ ಹೆಂಗಿರುತ್ತೆ ಅಂಥೇಳಿ ನಾವು ತರ್ಸೇವಿ ಈಗ ಪರ್ಫೆಕ್ಟ್. ಎಷ್ಟು ಬಿತ್ತಪ್ಪ ಇದಕ್ಕೆ ಕಾಸ್ಟಿಂಗ್ ಅಂದ್ರೆ 171 ರುಪೀಸ್ ಇದ್ರೆ. ನೋಡ್ರಿ ಇಲ್ಲಿ ಫುಲ್ ಫ್ರೂಟ್ಸ್ ಗೀಟ್ಸ್ ಎಲ್ಲ ತುಂಬ ಮೇಲೆ ಐಸ್ ಕ್ರೀಮಿಂದ ಡೆಕೋರೇಷನ್ ಮಾಡ್ರಂತ. ಸರಿ ಒಂದಿಟ್ರು ಟೇಸ್ಟ್ ಮಾಡಿ ನೋಡೋಣ ಹೆಂಗಿರುತ್ತೆ. ಹಾಂ ಭಯ್ಯ, ಇಲ್ಲಿ ನೋಡ್ರಿ, ಇಲ್ಲಿ ಮಳಿ ಸ್ಟಾರ್ಟ್ ಆಗ್ಬಿಟ್ಟೈತೆ. ನಾ ಹೇಳಿದೆ ಇಲ್ಲ, ಮ್ಯಾಂಗ್ಳೂರ್ ವೆದರ್ ಭಾಳ ಅನ್ಪ್ರಿಡಿಕ್ಟೇಬಲ್ ರೀ. ಇಟ ಮಟ ಫುಲ್ ಹ್ಯೂಮಿಡಿಟಿ ಐತೆ, ಈಗೂ ಹ್ಯೂಮಿಡ್ ಐತಿ, ಬಟ್ ಬಿಸಿಲೆಲ್ಲ ಮಳೆ ಆಗೈತೆ. ಒಂದು ಜಳಕ್ಕೆ ಹೊಡೆದೋಗೈತೆ ನೋಡ್ರಿ ಈಗ ಮಳೆ. ಈಗ ನಾವು ವಾಪಸ್ ರೂಮಿಗೆ ಹೋಗಂತ, ರೂಮಿಗೆ ಹೋಗಿ ಮೊದಲು ನಾನು ನಿಮ್ಗೆ ರೂಮ್ ಟೂರ್ ಮಾಡಿಸ್ತೇನೆ. ಇದೆ ನಮ್ದು ರೂಮ್ ನೋಡ್ರಿ, 2207. ಮಸ್ತ್ ಎಲ್ಲ ಟಚ್ ಆಪ್ರೇಟೆಡ್ ಸಿಸ್ಟಮ್ ಕೊಟ್ಟರೆ, do not disturb, door bell, desk, guest in ಮತ್ತು clean my room options. Same star hotels ಒಳಗೆ ಇರುತ್ತಲ್ಲ ಹಂಗೆ. ಎಂಟ್ರ್ ಆಗೋರ್ಕ ಮಸ್ತ್ ಕಾಸಿ ವೈಬ್ಸ್ ಬರತೈತಿ. ನಿಮ್ಗೆ ಇಲ್ಲೊಂದು ಡ್ರೆಸ್ಸಿಂಗ್ ಟೇಬಲ್ ನೋಡಕ್ಕೆ ಸಿಗುತ್ತೆ. ವಾರ್ಡ್ರೋಬ್ ಐತಿ, ವಾರ್ಡ್ರೋಬ್ ಒಳಗೆ ಏನರ ಐತಿ ಇಲ್ಲ ನೋಡೋಣಂತ. ಇಲ್ಲಿ ನಿಮಗೆ ಏನರ ನಿಮ್ಮ ವಾಲೆಟ್ ಗಿಲೆಟ್ ಇಟ್ಕೊಳಕ್ಕೆ ಮತ್ತು ಪ್ಯಾನಸೋನಿಕ್ ದೊಡ್ಡದೇ ಫೋನ ಇಲ್ಲಿ ನಿಮಗೆ ನೋಡಕ್ಕೆ ಸಿಗುತ್ತೆ. ಕಂಫರ್ಟಬಲ್ ಬೆಡ್ ಅನ್ಸತೈತಿ. ವಾಶ್ರೂಮ್ ನೋಡೋಣ ಅಂತ ಹಿಂಗೆ ಮತ್ತು ಕ್ಲೀನ್ ಐತಿ ಇಲ್ಲ. ಯಾಕಂತಂದ್ರೆ 5 ಮಂದಿಗೆ ನಾವು ಪೇ ಮಾಡೀವಿ 6,000 ರೂಪಾಯಿ ಆ ಲೆಕ್ಕ, ಬರೀ ಈವ್ನಿಂಗ್ ಮಟ. ಇಲ್ಲಿ ನಿಮ್ಗೆ ಟಾಯ್ಲೆಟ್ರೀಸ್ ಮತ್ತು ಚಾಯ್ ಸಾಮಗ್ರಿ ಎಲ್ಲ ಐತಿ. ಇಲ್ಲಿ ಟಾಯ್ಲೆಟ್ರೀಸ್ ಒಂದು ನೀರಿನ ಬಾಟ್ಲು ಕೊಟ್ರೆ ಎಕ್ಸ್ಟ್ರಾ ಚಾರ್ಜ್ ಇರ್ಬೋದು ಮೇ ಬಿ. ಅದಕ್ಕೆ ನಾನು ಇಲ್ಲಿ ಕಂಡು ಬಂದಿಲ್ಲ ನನಗೆ. ಫ್ರಿಜ್, ಮಿನಿ ಫ್ರಿಜ್ ಇಲ್ಲ ಅನ್ಸುತ್ತೆ ಇದ್ರೊಳಗೆ. ಬಟ್ ರೆಡ್ಮಿದ ಒಂದು ಆ್ಯಂಡ್ರಾಯ್ಡ್ ಟಿವಿನೂ ಇಟ್ರು. AC ಅಂತೂ ಐತಿ. ಇದೆ ನೋಡ್ರಿ ರೂಮದ ರಿವ್ಯೂ. ಒಳಗೆ ಇಲ್ಲ ಹಳೆ ಹೋಟೆಲ್ನ ಮಸ್ತ್ ಅಪ್ಗ್ರೇಡೇಷನ್ ಮಾಡಿರಿ ಎಲ್ಲ ನೋಡ್ರಿ ಇಲ್ಲಿ. ಯಾಕಂತಂದ್ರೆ ಇದೆಲ್ಲ ನಿಮಗೆ ಸ್ಟೇನ್ಸ್ ಕಾಣ್ತಿರ್ಬೋದು. ಈಗ ಹೊರಗೆ ಬಂದೇವ್ರಿ, ಉಷ್ಟ್ರು ಸೇರೆ ಮಕ್ಕೊಂಡಿದ್ವಿ ಇಟ ಮಟ. ಇವಾಗ ಏನು ಎಂಟ್ರಿ ಆದಿವಲ್ಲ, ನಾನು ವಿವೇಕ್ ಎಕ್ಸ್ಪ್ರೆಸ್ ವಿಡಿಯೋ ಅಪ್ಲೋಡ್ ಮಾಡೋದೈತೆ, ಅಪ್ಲೋಡ್ ಮಾಡಿದೆ. ಅಪ್ಲೋಡ್ ಮಾಡಿ ಮಕ್ಕೊಂಡ್ರೆ ಈಗ ಹೊರಗೆ ಬಂದೇವಿ. ಇಲ್ಲಿ ನೋಡ್ರಿ, ಇಲ್ಲಿ ನಿಮ್ಗೆ ಸೆಂಟ್ರಲ್ ರೈಲ್ವೆ ಸ್ಟೇಷನ್ ಬಾಜುನ ಚಲೋ ಚಲೋ ಎಲ್ಲ ನಿಮ್ಗೆ ರೆಸ್ಟೋರೆಂಟ್ಗಳು ನೋಡಕ್ಕೆ ಸಿಗ್ತಾವೆ. ಇಲ್ಲೇ ಮಲಬಾರ್ ಐತಿ. ನಾನು ಇಲ್ಲೇ ಒಂದು ಇದ್ರೊಳಗೆ ನಿಮ್ಗೆ ಬೆಳಗ್ಗೆ ಹೇಳಿದ್ದೆ, ಒಂದು ಚಲೋ ರೆಸ್ಟೋರೆಂಟ್ ಐತಿ, ಮಲಬಾರ ಇರ್ಬೇಕು ಅದು. ಒಂದು ಸಣ್ಣದ ಹೋಟೆಲ್ ಐತಿ. ಅಲ್ಲಿ ಬೆಳಿಗ್ಗೆ ನಾನು ತಿಂದಿದ್ದೆ ನಾಷ್ಟ, ಅವಾಗ ಚಲೋ ಐತೆ. ಈಗ ನೋಡೋಣ ಅಂತ ಎಲ್ಲಿ ಹೋಗೋದು. ಇಲ್ಲೊಂದು ತೆಳಗೆ ಒಂದು ಹೋಟೆಲ್ ಐತಿ, ನಾನು ನಮ್ಮ ತಮ್ಮ ಬಂದಾಗ ಹೋಗಿದ್ವಿ. ಇದು ಕೈರಳಿ ಭವನ್ ಕೇಳ್ಪಟ್ಟು ಚಲೋ ಐತೆ ಅಂತೇಳಿ, ಬಟ್ ಒಮ್ಮೆ ಟ್ರೈ ಮಾಡಿಲ್ಲ. ಇದ್ರ ಬಗ್ಗೆನೂ ನೀವು ನಮ್ಗೆ ಒಮ್ಮೆ ಕಾಮೆಂಟ್ ಮಾಡ್ತೀರಿ ಸರ್, ಕೈರಳಿ ಭವನ್ ಚಲೋ ಐತೆ. ಮತ್ತು ನಂಗೆ ಮ್ಯಾಂಗ್ಳೂರ್ದವ್ರು ಲೋಕಲ್ ಇದ್ರಂದ್ರೆ ಕಾಮೆಂಟ್ ಮಾಡ್ತೀರಿ ಸರ್, ನಾನು ನೆಕ್ಸ್ಟ್ ಟೈಮ್ ಬಂದಾಗ ಎಲ್ಲಿ ಹೋಗ್ಬೇಕಂತ. ಈಗ ನಾವು ಉಡುಪಿ ಕೆಫೆಗೆ ಹೊಂಟಿವಿ ನೋಡ್ರಿ. ಇಲ್ಲಿ ಭಾರಿ ಬೆಸ್ಟ್ ಏನಪ್ಪ ಅಂತಂದ್ರೆ ಮೀಟ್ರ್ ಆನ್ ಮಾಡಿರ್ರಿ. ಫಸ್ಟ್ ಟೈಮ್ ನೋಡೋದಿದ್ದ ಭಾಳ ಖುಷಿ ಅನ್ಸುತ್ತೆ ಹಿಂಗೆಲ್ಲ ನೋಡ್ರಿ. ನಾವು ರೇಟು ಕೇಳಲಿಲ್ಲ, ಮೀಟ್ರ್ ಆನ್ ಮಾಡ್ರೆ ಮೀಟ್ರ್ ಎಷ್ಟಾಗತ್ತಲ್ಲ ಅಷ್ಟು ರೊಕ್ಕ ಕೊಡುದು ನೋಡ್ರಿ.
हर सिस्टम मिलेगा। बैंगलोर के ऑटो की सबसे बेस्ट बात यह है कि आपको ये खुद ही मीटर में लेकर चलते हैं ना, आपको बहस करनी।
ಇಲ್ಲಿ ನೋಡ್ರಿ, ಇಲ್ಲಿ 2 ಕಿಲೋಮೀಟರ್ ಬಂದೀವಿ ನಾವು, 40 ರೂಪಾಯಿ ಆಯ್ತಾ ಅಷ್ಟೇ ಕೇಳತ್ತಾರ, ಜಾಸ್ತಿ 1 ರೂಪಾಯಿ ಇಲ್ಲ ಏನಿಲ್ಲ. ನಾವೀಗ ಬಂದೇವಿ ಉಡುಪಿ ಕೆಫೆಗೆ. ಉಡುಪಿ ಹೋಟೆಲ್ ಸಾಯಿ ಪ್ಯಾಲೇಸ್ ತೆಳಗೈತೆ ಇದು ಉಡುಪಿ ಕೆಫೆ. ಅಣ್ಣ, ಹಮ್ ಇಧರ್ ही आए थे रात में, याद करिए, नीचे उतर के इधर बैठ के खाए थे. ಇಲ್ಲೇ ನಾವೆಲ್ಲ ಅಡ್ಡಾಡಿದ್ದೇವ್ರಿ. ಹಿಂದಿನ ವರ್ಷ ಅಣ್ಣ ನಾನು ಫಸ್ಟ್ ಮೀಟ್ ಆದಾಗ ಕೋಲ್ಕತ್ತಾ ರೋಲ್ಸು ತಿಂದಿದ್ವಿ ಇಲ್ಲಿಂದ.
ಹಿಂದಿನ ಸತಾನು ಒಮ್ಮೆ ಬಂದಿದ್ವಿ ನಾವು ಇಲ್ಲೇ. ಎಲ್ಲ ಹೊರಗೆ ನಿಮಗೆ ಇಲ್ಲೇ ಸ್ನ್ಯಾಕ್ಸ್ ಐಟಮ್ ಎಲ್ಲ ಇಟ್ರ. ಮಂಗಳೂರು ಬಂದರಂದ್ರೆ ಬಟ್ ಪರಾಟೆ ಗಿರಾಟೆ ಇಟ್ರ. ಇಲ್ಲಿ ಈ ಕೇಕ್ ಅದಾವ, ಕೇಕ್, ಡೋನಟ್ಸ್, ವೆಜ್ ಬರ್ಗರ್ ಎಲ್ಲ ಆಪ್ಷನ್ ಅದಾವ ಇಲ್ಲಿ. ಮತ್ತು ಸ್ವೀಟ್ಸ್ ಅಂತೂ ಚಾಕ್ಲೇಟ್ ಮೇವಾ ಬೈಟ, ಕಾಜು ಮೇವಾ ಬೈಟ, ಸ್ಪೆಷಲ್ ಮೋತಿಚೂರ್ ಲಡ್ಡು ಎಲ್ಲ ಆಪ್ಷನ್ ನಿಮ್ಗೆ ಸಿಗುತ್ತೆ. ನಾವು ನೋಡೋಣ ಅಂತ ಏನು ಆರ್ಡರ್ ಮಾಡೋದಂತ.
ये पानी को कोने में करो ना। पता है, अगर हलवे मैंने किसी फ्रिज में डाल दी ना तो हलवा खराब हो जाता है।
ऐसा लग रहा है कि ಮ್ಯಾಂಗೋ ಮಲಾಯ್ ಅಂತ ನೋಡ್ರಿ ಇದು ಸ್ಯಾಂಡ್ವಿಚ್ ಹೆಸರು.
ट्राई करना।
ಟ್ರೈ ಮಾಡೋಣ. ಸ್ವೀಟ್ ಒಳಗೂ ಸ್ಯಾಂಡ್ವಿಚ್ ಬರ್ತಾವ ಫಸ್ಟ್ ಟೈಮ್ ನಾನು ಟ್ರೈ ಮಾಡತ್ತಿದ್ದೆ.
ये लो।
मोगू मेरी व्लॉग कर रहा है गाइस, जैसे कि औरत एक्सरसाइज कर रही है।
ರಸಮಲೈ ಒಳಗ ಫಿಲ್ಲಿಂಗ್ ಮಾಡ್ದಂಗ ಐತ್ ನೋಡ್ರಿ ಅದು. ನಾನು ಸುಮ್ಮನೆ ಖಾಲಿ ಹೋಗ ಹಿಂಗೊಳ್ಳಿ ಹಿಂಗೊಳದ್ರೆ ಖಾಲಿ ಐತ್ ನೋಡ್ರಿ. ये कौन सा है भैया?
ये प्लेन स्ट्रॉबेरी भी था वहाँ पर। अच्छा नहीं, स्ट्रॉबेरी। ये बेसन भी अच्छा है।
ಬಾಯಾಗ ನೀರ್ ಬರತ್ತದ ಅಂತ ಗೊತ್ತಿರಿ ನಿಮ್ಗೂ,
ये फ्रेश है।
ಬಟ್ ಈಗ ಟೈಮ್ ನಂದೈತಿ, ತಿನ್ನತೀನಿ.
ये प्रॉपर देसी मलाई है।
अंदर की जो फिलिंग है, ये बहुत अच्छा है। ये मैं छह खा जाऊंगा अकेला बैठ के।
खावा जैसे है ना भैया हुआ।
ये देसी मलाई मेरा सैंडविच है।
ये सबसे बेस्ट था भाई, जो चीज खा रहा हूँ वही बेस्ट हो जाएगी।
शादी मस्त है।
व्हिप क्रीम नहीं है।
<laughs>
अब इसे खाता हूँ फिर देखते हैं। मेरा बेसन फेवरेट है तो बेसन।
अच्छा तो बहुत है।
ಆಮೇಲೆ ನಾವು ಅಲ್ಲಿದ ಪಾವ್ ಬಜ್ಜಿ, ಕಟ್ಲೇಟ ಮತ್ತು ಸಾಬುದಾನ ವಡ ಅಂತ ತರಿಸಿದ್ದೀವಿ ರೀ. ನಂಗೆ ಕಟ್ಲೇಟ್ ಅಂತೂ ಇಷ್ಟು ಮಸ್ತ್ ಇಷ್ಟ ಆತಲ್ರಿ. ಅಂಥ ಕಟ್ಲೇಟ್ ನನ್ನ ಜೀವನದಾಗ ಎಲ್ಲೂ ತಿಂದಿರಲಿಲ್ಲ, ಅಷ್ಟು ಮಸ್ತ್ ಇತ್ತು ಆ ಕಟ್ಲೇಟ. ಸಾಬುದಾನ ವಡ ಅಂತೂ ಮಸ್ತ್ ಕ್ರಿಸ್ಪಿ ಇತ್ತು. ನಿಮ್ಗೆ ಅದು ಕ್ರಿಸ್ಪಿನೆಸ್ ನಂದು ವಿಡಿಯೋದಾಗ ಫೀಲ್ ಆಗುತ್ತೆ.
ಮುಗಿಸ್ಕೊಂಡ್ವಿ ಅಂದ್ರೆ ಸ್ನಾಕ್ಸ್ ಟೈಪ್ ನೀವು ನೋಡಿರ್ತೀರ ಅಂತ ಅನ್ಕೋತೀನಿ. ಅನ್ನಾಗ ಅದು ಬರ್ಫಿ ಇಷ್ಟ ಆಗಿತ್ತ, ಅದಕ್ಕೆ ತಗೊಳಕ್ ಬಂದೆ ವಾಪಸ್. ಆಪ್ಷನ್ ನೋಡ್ರಿ ನೀವು, ಹಿಂಗ ಬಾಯಾಗ ನೀರ್ ಬರತ್ತಾವ ಅಂತ ಅನ್ಕೋತೇನೆ ನಾನು. ಎಲ್ಲಾ ವೆರೈಟಿ ಡಿಶಸ್ ಅದಾವ ಮತ್ತ ಅವು ವೆರೈಟಿ ಅದಾವ ಅಂತೇಳಿ ಅವು ಟೇಸ್ಟ್ ಒಳಗೆ ಯಾವ್ದು ಕಾಂಪ್ರಮೈಸ್ ಇಲ್ಲ, ಎಲ್ಲಾ ಮಸ್ತ್ ಮಸ್ತ್ ಟೇಸ್ಟ್ ಅದಾವ. ಮಂಗಳೂರು ಒಳಗೆ ಅಡ್ಡಾಡಕ್ ಸಿಟಿ ಸೆಂಟರ್ ಮಾಲ್ ಮಸ್ತ್ ಇದೆ. ನಾನು ಮಸ್ತ್ ಅಡ್ಡಾಡೀನಿ, ಸಿವಿಲ್ ಪೊಲೀಸ್ ಎಲ್ಲ ನಿಮ್ಗೆ ನೋಡಕ್ ಸಿಗುತ್ತೆ. ಮಂಗಳೂರು ಮಸ್ತ್ ಅನಿಸುತ್ತೆ ನಂಗೆ ಅಡ್ಡಾಡಕ. ಅಷ್ಟೇನ್ ಟ್ರಾಫಿಕ್ ಇಲ್ಲ, ಏನಿಲ್ಲ, ಮಸ್ತ್ ಆರಾಮ್ ಅಡ್ಡಾಡ್ರಿ. ಎಲ್ಲಾ ತರದ್ ನಿಮ್ಗೆ ಡಿಫ್ರೆಂಟ್ ವೆರೈಟಿ ಆಫ್ ಫುಡ್ ನೋಡಕ್ ಸಿಗುತ್ತೆ. ಈಗ ನಾವು ಹೊಂಟ್ರೀವಿ ಪನಂಬೂರ್ ಬೀಚಿಗೆ. ನೋಡಂಬರ್ರಿ ಹೆಂಗೈತೆ ಅಲ್ಲಿ ವೆದರ್ ಎಲ್ಲ ಅಂತ ಹೇಳಿ.
ಪಣಂಬೂರು ಬೀಚ್ ಹೋಗಾಕ ನೋಡಿದೀವಿ ರೀ. ಅಲ್ಲಿ ಆಟೋ ಮಾಡೋ ಬದ್ಲಿ ಒಂದು ಎರ್ಟಿಗಾ ಮಾಡೋಣ ಅಂತೇಳಿ ಓಲಾ ಮಾಡಿದ್ದ. ಜುಡಿಯೋ ಐತಿ ನೋಡ್ರಿ ಇಲ್ಲಿ. ಈ ಏರಿಯಾ ಭಾರಿ ಮಸ್ತ್ ಅನ್ಸುತ್ತೆ ನಂಗೆ. ಹಂಪನಕಟ್ಟ ಏರಿಯಾ ಇಲ್ರಿ ಇದು, ಮಸ್ತ್ ಐತದ ಜೋಸಲ ಕಾಸಲ.
सीट बेल्ट लगा लो अनुज भाई। ठीक है ना?
ಫೈನಲಿ ನೋಡ್ರಿ ಇಲ್ಲಿ ಪಣಂಬೂರು ಕಡಲ್ ತೀರಕ್ಕ ಎಂಟ್ರ್ ಆಗಿವೆ. ಹಾ, ಎಷ್ಟು ಶಾಂತ ಐತಿ ನೋಡ್ರಿ. ವೇವ್ಸ್ ಸೌಂಡ್ ನಂಗೆ ಇಲ್ಲಿ ಮಟ್ಟ ಕೇಳತೈತಿ. ಅವ್ರಿಗೆ ನಾವೇನೀಗ ಓಲಾ ಬುಕ್ ಮಾಡಿದ್ದೀವಲ್ಲ, ಅವ್ರಿಗೆ ಹೇಳಿದೀವಿ ಇರ್ರಿ ಹೋಗೋಣ ಅಂತ ಅಂತೇಳಿ. ಅಂದ್ರೆ same up and down rate ಕೊಡೋದು, ವೇಟಿಂಗ್ ಚಾರ್ಜ್ ಕೊಡತ್ತೀವಿ. ಈ side apart from rail vlogging ನಾವು ಇಂಥದ್ದು ಮಾಡ್ತೀವಿ ನೋಡ್ರಿ. ಹೊರಗೆ ಹಿಂಗೆ ಆರಾಮಾಗಿ ಶಾಂತವಾಗಿ, ಯಾಕಂದ್ರೆ ಕಂಟಿನ್ಯೂಸ್ ಆಗಿ ನಮಗೂ ಅಡ್ಡಾಡಿ ಅಡ್ಡಾಡಿ ಒಂದು ಸ್ವಲ್ಪ ಏನಾರ ಚೇಂಜ್ ಬೇಕು ಇರುತ್ತಲ್ಲ. ಬ್ಯಾಕ್ ಟು ಬ್ಯಾಕ್ ಐದಾರು ಟ್ರೈನ್ ಜರ್ನಿ ಮಾಡಿದ್ವಿ. ಇಲ್ಲೆಲ್ಲ ನಿಮ್ಗೆ ಅಂಗಡಿಗಳು ನಿಮ್ಗೆ ಆರಾಮ್ ತಿನ್ಕೊಂತ ಎಂಜಾಯ್ ಮಾಡ್ತಾರಂತ. ಬಟ್ ಲಿಟ್ರ್ ಮಾಡಬೇಡ್ರಿ ಹಿಂಗೆ. ತಿಂತಾರೆ ಅಂದ್ರೆ ಡಸ್ಟ್ಬಿನ್ನಾಗ ಒಗದು ಹೋಗ್ರಿ ಚಂದ ನಮಗೆ. ಇಲ್ಲಿ ನೋಡ್ರಿ, ಆಲ್ಮೋಸ್ಟ್ ಲಿಟ್ರ್ ಮಾಡ್ರಿ. ನಾನು ಗೂಗಲ್ ಒಳಗೆ ಕೇಳ್ಬಿಟ್ಟೆ ಇದು ಭಾಳ ಕ್ಲೀನೆಸ್ಟ್ ಬೀಚ್ ಅಂತೇಳಿ. ಬಟ್ ಕ್ಲೀನೆಸ್ಟ್ ಬೀಚ್ ಅಂತೇಳಿ ಹೆಸರು ನೋಡ್ಕೊಂಡ್ ಬಂದು ನೀವು ಹಿಂಗೆಲ್ಲ ಮಾಡತ್ರ ಭಾಳ ಹೊಲ್ಸಾಗತ್ತೆ ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲೇ ವಿಡಿಯೋ ಕಾಲ್ ನಡ್ದೈತಿ. ನಮ್ ಗ್ರೂಪ್ ಐತಿ ದಂಗಾ ಫಸಾಡ್ ಅಂತಂತೇಳಿ, ಅದ್ರೊಳಗೆ ಗ್ರೂಪ್ ಕಾಲ್ ನೋಡಿ. Hi hi. ಇಲ್ಲಿ ಫೋಟೋ ಸೆಷನ್ ನಡ್ದೈತಿ ಅಣ್ಣ ಮತ್ತ ಅಕ್ಕಂದ. ವೆದರ್ ಮಾತ್ರ ಅಣ್ಣ ಐತ್ರಿ, ಹೇಳಕ್ ಎರಡು ವರ್ಡ್ ಸಾಲ್ದ. ಇದನ್ನ ನಾವು ಎಂಜಾಯ್ ಮಾಡ್ತೇವೆ, ನಿಮಗ್ ಸಿಗ್ತಾನಂತ. ನೀವು ನೋಡ್ರಿಲ್ಲ, ಹಾರ್ಸ್ ರೈಡ ಮತ್ತೆ ಕ್ಯಾಮಲ್ ರೈಡ್ ಮಾಡಬಹುದ, ಆರಾಮೈತಿ. ಈಗ ಕ್ಲೋಸ್ ಮಾಡ್ರ ಅನ್ಸುತ್ತೆ. ಎಲ್ಲಾರು ಸೀಟಿ ಹೊಡಾಕ್ ಬಂದ್ರ ತಿನ್ನಾಕದು ಬಂದಿದ್ವಿ. ಈ ವ್ಯೂ ನೋಡ್ಬಿಟ್ಟು ಹೋಗಂತೂ ಮನ್ಸಾಗ್ಬಾರ್ದು ನೋಡ್ರಿ ನನಗೆ. ಭಾಳ ಮಸ್ತ್ ಐತಿ ವ್ಯೂ ಮಾತ್ರ. ಇಲ್ಲಿ ಅಂಗಡಿ ಇದ್ದು ಅಲ್ರಿ ನೋಡ್ರಿಲ್ಲ, ಫ್ರೂಟ್ ಮಸ್ತ್ ಮಸಾಲೆ ಗಿಸಾಲೆ ಹಾಕೆಲ್ಲ ಕೊಡ್ತಾರ. ನಾ ಅದಕ್ಕೆ ತಗೊಳಕ್ ಬಂದೇನೆ. 50 ರೂಪಾಯಿ ಒಂದು ಇಂಥದ್ದು ಏನೋ ಒಂದು ನೀವು ಏನದು ಕಪ್ ತೊಗೊಂಡ್ರೆ. ಹಾ ಹಾ, ಕರೆಂಟ್ ಬಂದು. ಅಣ್ಣ, ಈ ಸ್ಟಿಕ್ ಇಡ್ತೀರಾ? ವಾಹ್, ಬಾಯಾಗ ನೀರು ಬರ್ತಾವ ನೋಡ್ರಿ ಪೈನಾಪಲ್ ನೋಡಿದ ಹುಡುಗ. ಬಾಂಬೆ ಪಾವ್ ಭಾಜಿ ಅಂತ ಪಾಸ್ಪೋರ್ಟ್ ಸೆಂಟರ್ ಅಂತ್ರಿ. ಎಷ್ಟು ಎಷ್ಟು ದೊಡ್ಡದೈತೆ ನೋಡ್ರಿ ಇದು. ಇಲ್ಲೇ ಅವ್ರಿಗೆ ಏನೋ ಮಂಚೂರಿಯನ್ ಬೇಕಂತ ನಾ ತಿನ್ನಕ್ ಬಂದಾರ. ಈ ಸದರ್ ಇಷ್ಟು ತಿಂದು ಬಂದೇವು, ಮತ್ತೆ ತಿನ್ನೋದು ಹೆಂಗ ಫುಡ್ಡಿ ಫುಡ್ಡಿ ಆಗಿ ಫುಲ್ ಡುಮ್ ಆಗಿ ನಾನು ಹೆಂಗ ಏನಂದ್ರ ಮೋತಿಚೂರ್ ಲಡ್ಡು ಆದಂಗೆ ಆಗ್ಬಿಟ್ಟನಿ.
हाँ, आपके पास जो भी हो भेज।
नीचे डिटेल, हाँ।
ಬಿಸಿ ಬಿಸಿ ಗೋಬಿ ಮಂಚೂರಿಯನ್ ಬಂದ್ ನೋಡ್ರಿ ಅಣ್ಣಾಗ. ಸ್ಟ್ರೀಟ್ ಸ್ಟೈಲ್ ತಿನ್ಬೇಕಂತೇಳಿ ಆಸೆಯಿಂದ ಬಂದ್ರೆ ನಾ ಏನು ತಿನ್ನತಿಲ್ಲ.
तो उसके लिए अपने पास टाइम रहेगा कितना?
ನೋಡೋಣ ಅಂತ ಈಗ ಟ್ರೈನಿಂದು ಟೈಮ್ ಆತು 11:45ಕ್ಕೆ.
मतलब कितना मिनट टाइम रहेगा उसके लिए?
ನಮ್ದು ವೆಸ್ಟ್ ಕೋಸ್ಟ್ ಸೂಪರ್ ಫಾಸ್ಟ್ ಐತಿ, ಅದನ್ನ ಹತ್ತಾಕ ಓಡ್ ಹೋಗ್ಬೇಕೀಗ.
कहाँ से मतलब? अच्छा, वो समझ गया, वो वन वन वाला है ना।
ಆಲ್ಮೋಸ್ಟ್ ಟ್ರೈ ಮಾಡಿಬಿಟ್ಟಿದ್ವಿ ರೀ ಟ್ರೈನ್ ಹತ್ತಕ್ಕಿಂತ ಮೊದ್ಲ. ಒನ್ ಟೈಮ್ ಪಬ್ಬಾಸ್ ಟ್ರೈ ಮಾಡಲಿಲ್ಲ ಅಂದ್ರೆ ಹೆಂಗಾಗತ್ತೆ? ಯಾಕಂತಂದ್ರೆ ಮ್ಯಾಂಗ್ಳೂರಿಗೆ ಬಂದು ಇದೆಲ್ಲ ಬಿಡೋಕ್ಕಾಗಂಗಿಲ್ಲ. ಇಲ್ಲಿ ಬುಗ್ಗಿಕ್ಕೆಲ್ಲ ಅದಾವ. ಇದೆ ನೋಡ್ರಿ ಐಕಾನಿಕ್ ಪಬ್ಬಾಸ್ ಐಡಿಯಲ್ ಕೆಫೆ. ಹೋಗೋಣ ಅಂತ ಯಾವ್ದಾರು ನೋಡೋಣ.
RCD Travel Stories ಅಂತ ಹೇಳಿ ತೆಗೆದು RCD food stories ಅಂತ ಹೇಳಿ ಮಾಡ್ಬೇಕಂತ ಮಾಡ್ಬಿಟ್ಟ ನೋಡಿ.
ಇದೇ ನೋಡತ್ತಿರಲ್ಲ, ಇದು ಬಂದ್ಬಿಟ್ಟ fruit salad, banana split, Pabba special. ಇದು ಬಂದ್ಬಿಟ್ಟ ನಂಗೆ ನೋಡಾಕ ಮಸ್ತ್ ಅನ್ಸತ್ತ ಇದೆ ನೋಡ್ರಿ, ಗೋಲ್ಡನ್ 50. ಇದ ಪಬ್ಬ ಸ್ಪೆಷಾಲಿಟಿ.
इसमें नीचे पूरा फ्लेवर पूरा फ्रूट्स होंगे ना?
वेस्ट कर दिया
क्या वीडियो ले रहा हूँ यार।
ಇಲ್ಲಿ ನೋಡ್ರಿ, 11:09 ಆಗದ ಟೈಮ್. 11:45ಕ್ಕೆ ನಮ್ಮ ಟ್ರೈನ್ ಐತಿ, ವೆಸ್ಟ್ ಕೋಸ್ಟ್ ಸೂಪರ್ ಫಾಸ್ಟ್. ಇದೆ ನೋಡ್ರಿ ಅಡ್ವಾಂಟೇಜ್, ರೈಲ್ವೆ ಸ್ಟೇಷನ್ ಬಾಜುದು ಏನಾರ ರೂಮ್ ಇತ್ತಂದ್ರೆ ನಿಮ್ಗೆ ಯಾವಾಗ ಬೇಕು ಅವಾಗ 10-15 ನಿಮಿಷದ ಬಿಫೋರ್ ನೀವು ಹೋಗಿ ತಲುಪ್ಬೋದು. ಬರ್ರಿ ಹೋಗೋಣ ಅಂತ ನಾವು ಈಗ ಇಲ್ಲಿಂದ ಒಂದು ಪ್ಯಾಕೇಜ್ ತೊಗೊಂಡು ಹೊಂಟೇವಿ, ಅಂದ್ರೆ ಕಾಜು ಗೀಜು. ಇಲ್ಲಿ ಮಟ್ಟ ನೋಡ್ರಿ ಅಂದ್ರೆ ಚಲೋ ಅನ್ಸತ್ತೆ ಅಂತ ಅನ್ಕೋತೀನಿ. ಮುಂದೆ ಹಿಂಗೆ ಇನ್ನೊಂದು ಸ್ಟುಡಿಯೋದಾಗ ಏನಂತ. ಅಲ್ಲಿ ಮಟ್ಟ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.